ನಮಸ್ಕಾರ ವೀಕ್ಷಕರೇ, ನಮ್ಮ ಕೃಷಿ ಸಿರಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾವಿವತ್ತು ನಮ್ಮ ಗೆಳೆಯರಾದ ಮಹೇಶ್ ಆ, ರಾಠೋಡ್ ಅವ್ರ ಬ ಹೊಲಕ್ಕೆ ಬಂದೀವಿ. ಅವ್ರ ಪಪ್ಪಾಯ ಪ್ಲಾಂಟೇಶನ್ ಬಗ್ಗೆ ಮಾಹಿತಿ ತಿಳ್ಕೊಳ್ಳೋಣ, ಅವ್ರ ಜೊತೆ ಮಾತಾಡೋಣ ಅಂತೇಳಿ ಬಂದಿದ್ವಿ. ಮಹೇಶ್ ಅವರೇ, ನಿಮ್ಮ ಪರಿಚಯ ಹೇಳ್ಕೊಡ್ರಿ. ನಿಮ್ದು ಯಾವ ಊರು, ನಿಮ್ದು?
ಸರ್ ನಮ್ದು ಪಾಣೆಗಾಂವ್ ಸರ್, ನಮ್ಮ ಹೆಸರು ಮಹೇಶ್.
ಹಾ, ನಿಮ್ಮ ಎಷ್ಟು ಎಕರೆದಾಗ ಪ್ಲಾಟ್ ಅದ ಇದು?
ಇದು ಸರ್ ಮೂರ್ ಎಕರೆ ಅದ ಸರ್.
ಏನೇನ್ ಕೃಷಿ ಮಾಡ್ತೀರಿ ಮಾಡ್ತಾ ನೀವು?
ಸರ್ ಕಲ್ಲಂಗಡಿ ಮತ್ತು ಪಪ್ಪಾಯ ರೀ, ಉಳ್ಳಾಗಡ್ಡಿ, ತೊಗರಿ, ಸಜ್ಜಿ, ಕಬ್ಬು.
ಹಾ. ಆ ಪಪ್ಪಾಯ ಎಷ್ಟು ವರ್ಷದಿಂದ ಮಾಡ್ಲಿಕತ್ತೀರಿ ನೀವು?
ಇದು ಮೂರು ವರ್ಷ ಆಯ್ತು ಸರ್.
ಮೂರ್ ವರ್ಷ. ಮೊದಲ ಇದು ಫ- ವರ್ಷ ವರ್ಷನೂ ಮಾಡ್ಕೋತೆ ಬರ್ಲಿಕತ್ತೀರಿ ಹೆಂಗ?
ಹಾ ಸರ್, ಕಂಟಿನ್ಯೂ ಮಾಡ್ಕೊತ ಬಂದಿವಿ ಸರ್, ಇದು ಮೂರನೇ ವರ್ಷ.
ಫಸ್ಟ್ ವರ್ಷ ಎಷ್ಟು ಹಚ್ಚಿದ್ದೀರಿ ನಾವು?
ಸರ್ ಮೂರುವರೆ ಎಕರೆ ಹಚ್ಚಿವಿ ಸರ್, ಮೂರುವರೆ ಸಾವಿರ ಆಗಿ.
ಮೂರುವರೆ ಸಾವಿರ. ಈ ಸರ್ತಿ ಎಷ್ಟು ತೆಗಿಕೂತಾರ?
ಈ ಸಲ ಮೂರ್ ಸಾವಿರ.
ಅಂದ್ರ ಎರಡ್ ಎರಡೂವರೆ ಎಕರೆ ಮಾಡ್ಕೋತ ಬಂದಿರಿ.
ಹಾ ರೀ.
ಫಸ್ಟ್ ಸರ್ತಿ ನಿಮ್ಗ ಆ, ಹಚ್ಚಿದಾಗ ನಿಮ್ಗೆ ಏನೇನ್ ಪ್ರಾಬ್ಲಮ್ಗಳು ಬಂದ್ವು, ಯಾವ ತರ ಫೇಸ್ ಮಾಡಿದ್ರಿ, ಮಾರ್ಕೆಟಿಂಗ್ ಯಾವ ತರ ಮಾಡ್ತೀರಿ ನಾವು?
ಮಾರ್ಕೆಟ್ ಸರ್ ಸ್ಟಾರ್ಟಿಂಗ್ ಒಳಗ ಹದಿನಾರು ರೂಪಾಯಿ ಸರ್. ಆಮೇಲೆ ಎಪ್ಪತ್ತು, ಆಮೇಲೆ ಮೂವತ್ತು, ಇಪ್ಪತ್ತೈದು, ಹದಿನೆಂಟು, ಹನ್ನೆರಡು, ಹತ್ತು, ಆಮೇಲೆ ಎರಡೂವರೆ ರೂಪಾಯಿ ಕೆಜಿ ಹಿಡ್ಕೊಂಡು ಮಾರಿ.
ಅಂದ್ರ ಬಹಳ ಕಡಿಮೆನೂ ಇರ್ತದ, ಜಾಸ್ತಿನೂ ಇರ್ತದ.
ಹೌದು ಸರ್, ಮಾನ್ಕಾಯಿ.
ಹೈಯೆಸ್ಟ್ ಹೈಯೆಸ್ಟ್ ಅಂದ್ರ ಹೈಯೆಸ್ಟ್ ಮೂವತ್ತು ರೂಪಾಯಿ.
ಹೈಯೆಸ್ಟ್ ಮೂವತ್ತು ಮಾರೀವಿ ಸರ್ ಲಾಸ್ಟ್. ಒಂದು ಆರು ಟನ್ ಮಾರೀವಿ ಸರ್.
ಆರು ಟನ್.
ಹ್ಮ್.
ಅಂದ್ರ ಒಂದ್ ಎಕರೆದಾಗ ಎಷ್ಟು ಇಳುವರಿ ಬರ್ಬೋದು ನಮ್ಗೆ?
ಸರ್ ನಮ್ ಲೆಕ್ಕ ರೀ ಸರ್, ಇಳುವರಿ ಟಾರ್ಗೆಟ್ ಮಾಡಿವ್ ಸರ್ ನಾವು ಒಂದು ಅಮೌಂಟ್ ಒಂದು ಟಾರ್ಗೆಟ್ ಮಾಡೀವಿ ಸರ್.
ಹಾ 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 ಇಳುವರಿ ಎಷ್ಟ ಟನ್?
ಮೂರ್ ಎಕರೆ ಮೂರ್ ಎಕರೆದಾಗ ಒಂದು ಹದಿನಾಲ್ಕು ಲಕ್ಷ ರೂಪಾಯಿ ಪ್ರಾಫಿಟ್ ಆಗಿದೆ ಸರ್.
ಹಾ.
ಅದ್ರದಾಗ ಇನ್ವೆಸ್ಟ್ಮೆಂಟ್ ಅದು ಎಷ್ಟು ರೊಕ್ಕ ಹೋಗಿ ಹೋಗಿ ಅಂತ ಐದಾರು ಲಕ್ಷ.
ಈ ಸರ್ತಿ ಏನ್ ಟಾರ್ಗೆಟ್ ಮಾಡ್ಕೊಂಡಿದ್ದೀರಿ ನಾವು?
ಈ ಸಲ ಸರ್
ಯಾಕಂದ್ರ ಫಸ್ಟಿಗೆ ನೀವು ಗೊತ್ತಿದ್ದಿದ್ದಿಲ್ಲ, ಈಗೆಲ್ಲ ಅನುಭವ ಆಗ್ಯದ.
ಹೂ ಆಗ್ಯದ.
ಈಗ ಬರ್ತಾ ಬರ್ತಾ ನಿಮ್ಗೆಲ್ಲ ಗೊತ್ತಾಗ್ಯದ ಯಾವ ತರ ಹಚ್ಬೇಕು, ಯಾವ ತರ ಮಾಡ್ಬೇಕು, ಯಾವ ತರ ಅಂತ ಹೇಳಿ. ಈ ಈಗ ಎಷ್ಟ ನೀವು ಎಕ್ಸೆಪ್ಟೇಷನ್ ಇಟ್ಕೊಂಡ್ರೆ ಹೋದ್ ಸರ್ತಿಗಿನ ಜಾಸ್ತಿ ಆಗ್ಬೋದಲ್ಲ?
ಹೋದ್ ಸಲಕ್ಕಿಂತಾನು ಈ ಸಲ ಜಾಸ್ತಿ ಆಗ್ಬೋದು ಸರ್. ಈ ಸಲಾನು ಹೋದ್ ಸಲಕ್ಕಿಂತಾನು ಈ ಸಲ ಮೇಂಟೆನೆನ್ಸ್ ಹೆಚ್ಚಿಗೆ ಆಗ್ಯದ ಸರ್.
ಹಾ.
ಮತ್ತೆ ಎತ್ಗಳ ಗೊಬ್ಬರ ಹಾಕ್ತಿವ್ರಿ, ಕೆಮಿಕಲ್ ಗೊಬ್ಬರನು ಹಾಕಿವ್ರಿ ಸಿದ್ಧಗಂಗಾ ಆಗ್ರೋ ಅವ್ರ ಕಡೆ ಸ್ಪ್ರೇ ಮಾಡೀವ್ರಿ.
ಹಾ. ಹಾ. ಹಾ ಹಾ. ಹಾ ಹಾ.
ಮತ್ತೆ ಏನಾದ್ರ ಗಿಡಗಳಿಗೆ ಎಣ್ಣೆ ಕೊಟ್ಟಾರಿ ತಳಗ ಹಾಕ್ಲಿಕ್ ಬಡ್ಡಿಗೆ.
ಅಂದ್ರೆ ಕನ್ಸಲ್ಟೆನ್ಸಿ ಎಲ್ಲ ಅವ್ರ ಥ್ರೋನೇ ಮಾಡಿದ್ರು.
ಹಾ, ಅವ್ರ ಥ್ರೂನು ಮಾಡೀವಿ ಸರ್.
ಹಾ ಹಾ ಹಾ. ಆಮೇಲೆ ಇದು ಯಾವ ಮಂತ್ನಾಗ ಹಚ್ಕೊಂಡ್ರೆ ಇದು ಇರ್ತದ?
ಇದು ಮಾರ್ಚ್ ಇಪ್ಪತ್ತ್ ಮೂರಕ್ಕೆ ಈಗ ನಾಲ್ಕು ತಿಂಗಳ.
ಅಂದ್ರೆ ಚಳಿಗಾಲ ಬರೋ ಅಷ್ಟಿಗೆ ನಿಮ್ದು ಬೆಳೆ ಬಂದಿರ್ತದ.
ಹಾ ಹಾ.
ಸೀಸನ್ ಬರೋ ನಿಮ್ ಬೆಳೆ ಬಂದಿರ್ತದ. ಇದು ನೀವು ಮಾರ್ಕೆಟಿಂಗ್ ಎಲ್ಲಿ ಇಲ್ಲೇ ಲೋಕಲ್ ಮಾಡ್ತಾರ, ಹೆಂಗ ಬೇರೆ ಕಡೆ ಸಪ್ಲೈ ಮಾಡ್ತಾರ?
ಸರ್ ಇಲ್ಲಿ ಒಬ್ಬರು ವ್ಯಾಪಾರಿ ಹರ ರೀ, ಅವರು ನ್ಯಾಷನಲ್ ಮಾರ್ಕೆಟಿಗೆ ಹಾಕ್ತಾರೆ.
ಹಾ ಹಾ ಹಾ. ಹಾ ಹಾ ಹಾ. ಇಲ್ಲಿ ನಿಮ್ಮಲ್ಲಿ ಸಿಕ್ಕವ್ರು.
ಹಾ, ಅವರು ಕಡೆ.
ಆಮೇಲೆ ಪೇಮೆಂಟ್ ಅದು ಯಾವ ತರ?
ಪೇಮೆಂಟ್ ಸರ್ ಇಮಿಡಿಯೇಟ್ ಸರ್.
ಇಮಿಡಿಯೇಟ್ ಪೇಮೆಂಟ್ ಮಾಡ್ತಾರ?
ನಾಳೆ ಇವತ್ತು ಮಾಲ್ ಹೋಯ್ತಂದ್ರ ನಾಳೆ ಮಾರ್ನಿಂಗ್ ಪೇಮೆಂಟ್ ಮಾಡಿ.
ಅಂದ್ರೆ ಇವು ನೀವು ಸಸಿನೇ ಹಚ್ತೀರ, ಬೀಜ ತಂದು? ಎಷ್ಟು ದಿನ
<laughs> ಸರ್ ಒಂದು ಒಂದ್ ಇಪ್ಪತ್ತೈದು.
ನೀವು ಗಿಡದಿಂದ ಗಿಡಕ್ಕ ಸಿಕ್ಸ್ ಬೈ ಸಿಕ್ಸ್ ಇಟ್ಕೊಡ್ರಿ.
ಆರ್ ಬೈ ಆರು. ಹಾ.
ಗಿಡದಿಂದ ಗಿಡಕ್ಕ ಆರು, ಗ- ಸಾಲಿನ ಸಾಲು ಆರು.
ಹಾ ರೀ ಸರ್.
ಅಂದ್ರೆ ಎರಡ್ ಸಾವಿರದ ಎಂಟ್ನೂರ ಆಗಿ ಕೂತಾವ.
ಹಾ.
ಮತ್ತೆ ಮೇಂಟೆನೆನ್ಸ್ ಅದು ನೋಡಿದ್ರೆ ಯಾವ ಬೇರೆ ಬೆಳೆಗೆ ಈ ಬೆಳೆ ಕಂಪೇರ್ ಮಾಡಿದ್ರೆ ಏನ್ ಅನ್ನಿಸ್ತದ ನಿಮ್ಗ?
ಇದು ಪಂದ್ರ ನಂಬರ್ ವೆರೈಟಿ ಸರಿಯಾಗದ ಸರ್. ಇದಕ್ಕೆ ರೇಟ್ನು ಹೆಚ್ಚಿಗೆ ಇರ್ತದೆ.
ಅಂದ್ರೆ ನೀವು ಹಚ್ಚಿದ ವೆರೈಟಿ ಪಂದ್ರ ನಂಬರ್.
ಹಾ ಸರ್.
ಇನ್ನೊಂದು red lady seven eight six ಅಂತ ಅದ, ಅದಕ್ಕ ಇದಕ್ಕ?
ಅದಕ್ಕ ರೇಟ್ ಭಾಳ ಡಿಫ್ರೆನ್ಸ್ ಸರ್. ಅದಕ್ಕೆ ಇದಕ್ಕೆ ಒಂದು ನಾಲ್ಕು
ಅದು ರೇಟ್ ಕಡಿಮೆ ಅದ.
ವಜ್ಜಿ ಹೆಚ್ಚಿಗೆ ಇರ್ತದೆ.
ಹಾ ಹಾ
ಅದ್ರೊಳಗ ಬೀಜ ಸ್ಟಾರ್ಟಿಂಗ್ ಲಿಂತ ಒಳಗ್ ಬೀಜ ಇರ್ತದೆ, ವಜ್ಜಿ ಹೆಚ್ಚಿಗೆ ಇರ್ತದೆ, ರೇಟ್ ಕಮ್ಮಿ ಇರ್ತದೆ ರೀ.
ಹಾ ಹಾ.
ಅದಕ್ಕ ಬೀಜ ಇರಂಗಿಲ್ರಿ ಒಳಗ. ಇದು ಮುಂದ ಮ್ಯಾಲ ಒಂದು ಐದಾರು ಕಟಿಂಗ್ ಆದ ನಂತರ ಬೀಜ ಮ್ಯಾಲ ಗಿಡ ಹೈಟ್ ಆಗ್ತದ್ರಿ. ಆಮೇಲೆ ಒಳಗ್ ಬೀಜಗಳು ರೇಟ್ ಕಮ್ಮಿ ಆಗ್ತದೆ.
ಅದು ವೆರೈಟಿ ರೆಡ್ ಲೇಡಿ ವೈರಸ್ ಅದು ಅದಕ್ಕೆ ಇದಕ್ಕೆ ಕಂಪೇರ್ ಮಾಡಿದ್ರೆ ಎರಡು ಮೇಂಟೆನೆನ್ಸ್ ಒಂದೇ ಅದನ?
ಅದು ವೈರಸ್ ಸ್ವಲ್ಪ ಕಮ್ಮಿ ಅದ ಸರ್. ವೈರಸ್ ಸ್ವಲ್ಪ ಹೆಚ್ಚಿಗೆ ಅದ ರೀ.
ಜಾಸ್ತಿ ಅದ. ಅಂದ್ರೆ ಕಾಯಿ ಹಿಡಿಯೋದು ಅದು ಒಂದು ಎರಡು ಲೆಕ್ಕ ಮಾಡಿದ್ರೆ ಈಗ ನಮ್ಮಲ್ಲಿ ಎಲ್ಲ ನಡೀತಂದ್ರೆ ಪಂದ್ರ ನಂಬರ್.
ಹಾ ಸರ್, ಪಂದ್ರ ನಂಬರ್ ಸರ್.
ಹಾ ಹಾ ಹಾ. ಆ, ಮತ್ತ ಈ ಗೊಬ್ಬರ ಈಗ ಎರಡ್ ಸಲ ಒಂದ್ ಸಲ ಗೊಬ್ಬರ ಕಟ್ಟಿದ್ರಿ.
ಹೌದು ಸರ್.
ಈಗ ನೆಕ್ಸ್ಟ್ ಅಂದ್ರ ವ- ಕಾಯಿ ಹಿಡಿಯೋ ಟೈಮಿಗೆ ವಾಟರ್ ಸೊಲ್ಯೂಬಲ್ ಕೊಡ್ಬೇಕನ್ನ.
ಹೌದು ಸರ್.
ಈ ತರ ಅದ ನೋಡಿ ಸರ್. ನೋಡ್ರಿ ರೈತ ಬಾಂಧವ್ರೆ, ಈ ತರ ಪಪಾಯ ಆಲ್ರೆಡಿ ಮಾರ್ಚ್ ಹಚ್ಚಿದ್ದಾರೆ ಅವರು. ಈ ತರ ಇವ್ರ ಪ್ಲಾಟ್ ಇದೆ. ಅದಕ್ಕೇನ ನೀವು ಹುಲ್ಲಿನ ಎಣ್ಣೆ ಅದೇನು ಸ್ಪ್ರೇ ಮಾಡಿಲ್ಲ?
ಹಾ ಸರ್.
ಏನು ಸ್ಪ್ರೇ ಮಾಡಿಲ್ಲ. ಅದು ಏನ್ ಸ್ಪ್ರೇ ಮಾಡಿದ್ರೆ ಏನಾರ ಪ್ರಾಬ್ಲಮ್ ಆಗ್ತದ್ರಿ ಗಿಡಕ್ಕ?
ಇಲ್ಲ ಸರ್, ಹುಣ್ಣೆ ಅದು ಹುಲ್ಲಿನ ಎಣ್ಣೆ ಸ್ಪ್ರೇ ಮಾಡಿದ್ರೆ ಪ್ರಾಬ್ಲಮ್ ಆಗದೇ ರೀ ಸರ್ ಅದು.
ಹಾ ಹಾ, ಫ್ಲವರ್ ಡ್ರಾಪ್ ಆಗೋದು, ಫ್ಲವರ್ ಹಿಡಿಯಲಾರ್ದಂಗ ಆಗೋದು.
ಇದು ಹಾ. ಹಾ, ರೈಟ್ ಸರ್.
ಹಾ. ಮಹೇಶ್ ಅವ್ರ, ಈಗ ನೀವು ಅಗಿ ಎಲ್ಲಿಂದ ತರ್ಸಿದ್ರಿ? ನರ್ಸರಿಲಿಂದ ತರ್ಸಿರ ಅಂದ್ರಲ್ಲ, ಆ, ಯಾವ ನರ್ಸರಿಯಿಂದ ತರ್ಸಿದ್ರಿ?
ಹಾ ಸರ್. ಸರ್, ಮಹಾರಾಷ್ಟ್ರ ಸರ್. ಪಾಂಚ್ ಪಂಡ್ರ ಅಂತ ಅದ ಸರ್ ಊರ.
ಹಾ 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 ಅಲ್ಲಿ.
ಈ ಕಡೆ ಇದ್ರ ಬಲ್ಲಿ ರಮಣಾದೇವಿ ಇದ್ರ ಇದ್ರ ಬಲ್ಲಿ ರೀ ಸರ್.
ಆ ಎಲ್ಲಿ, ಮಹಾರಾಷ್ಟ್ರ ಸೋಲಾಪುರ್ ಕಡೆ?
ಮಹಾರಾಷ್ಟ್ರ ಮಹಾರಾಷ್ಟ್ರ ಕಡೆ.
ಹಾ, ಹತ್ತುವರೆ ರೂಪಾಯಿ ವಿತ್ ಡೆಲಿವರಿ ಕೊಟ್ಟಾರ.
ಹಾ ಸರ್.
ಆ, ಆಮೇಲೆ ಈಗ ನೀವು ಎಲ್ಲ ತಂದು ಇಳಿಸಿದ್ರಲ್ಲ, ನೆಕ್ಸ್ಟ್ ನಿಮ್ಗೆ ಏನೇನ್ ಪ್ರೊಸೀಜರ್ ಮಾಡಿರಿ ಹಚ್ಕೊಂಡ್ ಹಚ್ಚೋಕಿನ ಮೊದಲೇನ?
ಒಂದೊಂದ್ ಸಲ ಸಾಲ್ ಬಿಟ್ಟಿವ್ ಸರ್.
ಫಸ್ಟ್ ಟ್ರ್ಯಾಕ್ಟರ್ ರೂಟರ್ ಹೊಡ್ಸಿ, ನೇಗಿಲ್ ಹೊಡ್ಸಿ, ರೂಟರ್ ಹೊಡ್ಸಿ, ಆಮೇಲೆ ಆ, ಸಾಲ್ ಬಿಡಿಸ್.
ಟ್ರ್ಯಾಕ್ಟರ್ಲಿ ಸಾಲ್. ಹಾ. ಸಾಲ್ ಬಿಡ್ಸಿವಿ ಸರ್.
ಹಾ ರೀ.
ಆಮೇಲೆ ಇದು ಮಾರ್ಕ್ ಹಾಕೊಂಡಿವಿ ಸರ್, ಸಿಕ್ಸ್ ಬೈ ಸಿಕ್ಸ್ ಮಾರ್ಕ್ ಹಾಕೊಂಡು ಲೇಬರ್ ಲಿಂದ ಹಚ್ಚಿವಿ ಸರ್.
ಹಾ ರೀ. ಹಾ, ಲೇಬರ್ಲಿಂದ ಹಚ್ಚಿಸಿ ನೀವು ಮತ್ತ ಅದಕ್ಕ ಆ, ಹಚ್ಚಿದ್ಮೇಲೆ ಮತ್ತೆ ಇದಕ್ಕೆ ಏನ್ರಿ ಡ್ರಿಂಚಿಂಗ್ ಅದು ಮಾಡಿರೇನ್?
ಹಾ, ಡ್ರಿಂಚಿಂಗ್ ಮಾಡಿ.
ಎಷ್ಟ್ ಸಲ ಮಾಡಿರಿ ಅದಕ್ಕ?
ಇದು ಎರಡ್ ಸಲ ಮಾಡಿ ಸರ್ ಡ್ರಿಂಚಿಂಗ್.
ಎರಡ್ ಸಲ ಡ್ರಿಂಚಿಂಗ್ ಮಾಡಿರಿ. ಅದು ಆದ್ಮೇಲೆ ಅದಕ್ಕೇನ ಗೊಬ್ಬರ ಅದೇನು spray ಮಾಡಿರಿ?
Spray spray ಸ್ಪ್ರೇ ಮಾಡಿ ಸರ್ ಮೂರ್ ಸಲ.
ಮೂರ್ ಸಲ ಸ್ಪ್ರೇ ಮಾಡಿರಿ. ಆಮೇಲೆ ಗೊಬ್ಬರ ಅದೇನು ಕೊಟ್ಟಿಲ್ಲ?
ಗೊಬ್ಬರ ಕೊಡ್ತೀವಿ ಸರ್, ಗೊಬ್ಬರ.
ಎತ್ತುಗಳು ಗಿಡ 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 ಗಿಡಕ್ಕೆ ಹಾಕೋತ ಹೋಗಿರಿ ಸ್ವಲ್ಪ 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 ಹುಟ್ಟಿಲಿ ಅಂತ.
ಗಿಡ ಗಿಡಕ್ಕೆ ಹಾಕೊಂಡಿವಿ
ಅದಾದ್ಮೇಲೆ ಇದು ಫರ್ಟಿಲೈಸರ್ಸ್ ಅದು ಸ್ವಲ್ಪ ದಿನ ಆದ್ಮೇಲೆ ಕೊಟ್ಟು.
ಸರ್. ಆಮೇಲೆ ಅದು ಗೊಬ್ಬರ ಹಾಕಿವಿ ಸರ್.
ಹಾ ರೀ.
ಕೆಮಿಕಲ್ ಗೊಬ್ಬರನು ಹಾಕಿವಿ.
ಹಾ ಹಾ ಹಾ.
S T D C.
ಅಂದ್ರೆ ಟೋಟಲ್ ಈಗ ಎರಡ್ ಸಲ ಗೊಬ್ಬರ ಕೊಟ್ಟಿರಿ. ಈಗ ಎಷ್ಟು ಮೇಂಟೆನೆನ್ಸ್ ಬಂದಂಗೆ ನಿಮ್ಗ ಲೆಕ್ಕ ಅಂದಾಜ್?
ಸರ್, ನಮ್ದು ಲೆಕ್ಕ ಸರ್ ಈಗ ಒನ್ ಏಯ್ಟಿ.
ಒನ್ ಏಯ್ಟಿ ತನ ಬಂತ. ಇನ್ನ ಮುಂದೆ ಇನ್ನ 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 ಒಂದ್ ಐವತ್ ಸಾವಿರ ಖರ್ಚು ಬರ್ಬೋದಾ?
ಹಾ, ಒನ್ ಏಯ್ಟಿ ಬರ್ಬೋದು ಸರ್. ಹಾ ಸರ್, ಐವತ್ತು ಅರವತ್ತು ಬರ್ಬೋದು ಸರ್ ಮತ್ತೆ.
ಹಾ ಹಾ ಹಾ. ಅಂದ್ರೆ ಈಗ ಮೂರ್ ಎಕ್ ಮೂರ್ ಎಕರೆದಾಗ ನೀವು ಎರಡ್ ಎರಡ್ ಸಾವಿರದ ಏಳ್ನೂರ್ ಎರಡ್ ಸಾವಿರದ ಎಂಟ್ನೂರ್ ಆಗಿ ಕೂಡ್ಸಿರಿ.
ಹಾ ರೀ ಸರ್.
ಒಂದ್ ನಿಮ್ದು ಎಕ್ಸೆಪ್ಟೇಷನ್ ಎಷ್ಟ್ ಅದ ನಿಮ್ದು ಮುಂದ ಎಷ್ಟ್ ಅಮೌಂಟ್ ಬರ್ಬೋದು ಅಥವಾ ಎಷ್ಟ್ ಟನ್ ಬರ್ಬೋದು ಅಂತ ನಿಮ್ದು ವಿಚಾರ?
ಪರ್ ಎಕರೆಗೆ ಸರ್.
ಹಾ ರೀ.
ಪರ್ ಎಕರೆಗೆ ಸರ್ ಒಳ್ಳೆ ಬರ್ಬೇಕಂತ ಸರ್ ಒಂದ್ ಎಪ್ಪತ್ತು ತೊಂಬತ್ತು ಎಪ್ಪತ್ತು ಕೆಜಿ ಇರ್ತದೆ ಸರ್.
ಹಾ ಹಾ ಹಾ.
ಅದರ ಮೂವತ್ ಸಾವಿರ ಗಿಡಕ್ಕ ಟಾರ್ಗೆಟ್ ಎಷ್ಟ್ ಆಗ್ತದೆ?
ಆ ಲೆಕ್ಕದಾಗ ನಿಮ್ಗ ಇದು ಮಾಡ್ಕೊಂಡೆ ನಾನು. ಅಂದ್ರೆ ಈಗ ನೀವು ಮ- ಬ್ಯಾರೆ ರೈತರಿಗೆ ಏನ್ ಇದು ಮಾಡ್ಬೋದಾ ಏನು ಹ್ಯಾಂಗದ ರಿಸ್ಕ್ ಅದನ ರಿಸ್ಕ್ ಇಲ್ಲ?
ಮಾಡ್ಬೇಕು ಸರ್. ರಿಕ್ಸ್ ಅದ ಸರ. ಇದು ಮೇಂಟೆನೆನ್ಸ್ ಮನಿದವ್ರು ಬೇಕು ಸರ್ ಒಂದಿಬ್ಬರು.
ಹಾ ಹಾ ಕಂಟಿನ್ಯೂ ಅದ್ರಾಗ ಮೇಂಟೈನ್ ಮಾಡ್ತಾ ಇರ್ಬೇಕು. ಮಹೇಶ್ವರ, ಈಗ ಹಚ್ಚಿ ಈಗ ಎರಡ್ ತಿಂಗಳ ಆಯ್ತಲ್ಲ ಐತಾರ. ಈಗ ಎಷ್ಟು ದಿನಕ್ಕೆ ಇದು ಕಟಿಂಗ್?
ನಾಕ್ ನಾಕ್ ತಿಂಗಳ ಆಯ್ತು, ನಾಕ್ ತಿಂಗಳ.
ನಾಲ್ಕ್ ತಿಂಗಳಾಯ್ತಂತ. ನಾಲ್ಕ್ ತಿಂಗಳಾಯ್ತಂದ್ರೆ ಈಗ ಎಷ್ಟು ತಿಂಗಳಿಗೆ ಇದು ಕಟಿಂಗ್ ಬರ್ತದ?
ಸರ್, ಇದು ಇನ್ನೊಂದ್ ಮೂರ್ ನಾಲ್ಕು ತಿಂಗಳಿಗೆ ಬರ್ತದೆ ಸರ್.
ಫಸ್ಟ್ ಕಟಿಂಗ್ ಬರ್ತದ.
ಹಾ ಸರ್, ಫಸ್ಟ್ ಕಟಿಂಗ್ ಬರ್ತದೆ ಸರ್.
ಈಗ ಇದೆಲ್ಲ ಇದು ಮಾಡ್ಲತ್ತೀರಿ, ನೀರಿನ ಮ್ಯಾನೇಜ್ಮೆಂಟ್ ಹ್ಯಾಂಗ ನೀವೆಲ್ಲ?
ಡ್ರಿಪ್ಪಿಗೆ ಕೊಡ್ತೀವಿ ಸರ್.
ಅಂದ್ರೆ ಈಗ ಇಂತಿಷ್ಟ್ ಟೈಮೇ ಬಿಡ್ಬೇಕಂತ ಮಾಡ್ತೀರಿ ಹೆಂಗ? ಡೈಲಿ ಡೈಲಿ ಇಂತಿಷ್ಟ್ time one hour two hour ಅಂತ ಇರುತ್ತ ಏನ್ ಹೆಂಗ್ ಇದಕ್ಕೆ ಗಿಡಕ್ಕೆ?
ಸರ್, ಅದು ಪ್ಲಾಟ್ ಸರ್, ಒಂದೊಂದ್ ಎಕರೆ ಪ್ಲಾಟ್ ಸೆಟ್ ಇರ್ತಾವ ಸರ್.
ಹಾ.
ಒಂದು ಎರಡೆರಡು ತಾಸು ಬಿಡ್ತೀವಿ ಸರ್ ಒಂದೊಂದ್ ಎಕರೆಗೆ.
ಡೈಲಿ ಡೈಲಿ ಎರಡ್ ಎರಡ್ ತಾಸು.
ಹಾ, ಡೈಲಿ ಸರ್. ಒಂದೊಂದ್ ಸಲ ಹಸಿ ಹೆಚ್ಚಿಗೆ ಇದ್ದರೆ ಒಂದ್ ದಿವ್ಸ ಎರಡ್ ದಿವ್ಸ ಬಿಡ್ತೀವಿ ಸರ್.
ಹಾ, ಮಳಿ ಬರ್ಲಿಲ್ಲಪ್ಪ ಅಂತಂದ್ರ ಆ, ಒಂದ್ ಎರಡ್ ಎರಡು two two hours daily two two hours ಕೊಡ್ತೀರಿ.
ಮಳೆ ಬರ್ಲಿಲ್ಲ ಅಂದ್ರೆ ಕಂಟಿನ್ಯೂ. ಹಾ, ಟೂ ಟೂ ಅವರ್ಸ್.
ಅಂದ್ರೆ ನೀವು ಅಂದ್ರ ಈಗ ಎರಡ್ ಪ್ಲಾ ಎರಡ್ ಎಕರೆ ಮಾಡ್ಕೊಂಡಿದ್ರ ಒಂದೊಂದ್ ಎಕರೆ ಒಂದೊಂದು ನೀವು ವಾಲ್ ಮಾಡ್ಕೊಂಡಿದ್ರಿ.
ಹಾ ರೀ ಸರ್.
ಆ ಒಂದ್ ವಾಲ್ ಎರಡ್ ತಾಸ, ಒಂದ್ ವಾಲ್ ಎರಡ್ ತಾಸ ಮಾಡ್ತೀರಿ.
ಹಾ ರೀ ಸರ್.
ಆ ಈಗ ಬಂದ್ ಈಗ ಕಟಿಂಗ್ ಬರ್ತದ. ಕಟಿಂಗ್ ಬಂದ್ಮೇಲೆ ಅವ್ರು ಬಂದ್ ಮಾರ್ಕೆಟಿಂಗ್ ಅವ್ರು ಅವರೇ ಬಂದ್ ಲಾರಿ ತಗೊಂಡ್ ಬಂದು ಪ್ಯಾಕ್ ಮಾಡ್ಕೊಂಡ್ ಹೋಗ್ತಾರ. ನಿಮ್ ಮತ್ತ್ ಅದಕ್ಕೇನ್ ಲೇಬರ್ ಚಾರ್ಜ್ ಹೆಂಗ್ ಮಾಡ್ತೀರಿ ನೀವು?
ಹೌದು ಸರ್. ಇಲ್ಲ ಸರ್, ನಾವು ನಮ್ದು ಲೇಬರ್ ನಮ್ದು ಇರ್ತಾರ ಸರ್. ಅವ್ರ ಪ್ಯಾಕಿಂಗ್ ಚಾರ್ಜ್ ಅವ್ರದ್ದು, ನಮ್ದು ಲೋಡಿಂಗ್ ಚಾರ್ಜ್ ನಮ್ದು ಇರ್ತದೆ ಸರ್.
ಹಾ ಹಾ ಹಾ. ಅಂದ್ರೆ ಒಂದ್ ಗಾಡಿ ಇಂತಿಷ್ಟ ಅಂತ ಹೇಳಿ ಅವ್ರು ಚಾರ್ಜ್ ಮಾಡ್ತಾರ.
ಹಾ, ಹೌದು ಸರ್.
ಹಾ ಹಾ ಅದೆಲ್ಲ ತಗೊಂಡು ಅವರೇ ಇದು ಮಾಡ್ಕೊಂಡು ಹೋಗ್ತಾರೆ. ಅದು ತಗೊಂಡ್ ಹೋದ್ಮೇಲೆ ಪೇಮೆಂಟ್ ಇಮಿಡಿಯೇಟ್?
ಪೇಮೆಂಟ್ ಇಮಿಡಿಯೇಟ್ ಇಲ್ಲ ಸರ್.
ಹಾ.
ಇವತ್ತು ಮಾಲ್ ಹೋಯ್ತಂದ್ರೆ ನಾಳೆ ಮಾರ್ನಿಂಗ್ ಹಾಕ್ತೀವಿ ಸರ್.
ಹಾ ಹಾ. Day to day ಚೇಂಜ್ ಆಗ್ತಾ ಇರ್ತದ್ರಿ?
ಹಾ sir, rate day to day change ಆಗ್ತದೆ ಸರ್. ರೇಟ್ ಡೌನ್ ಆಗ್ತದ್ರಿ, ಹೆಚ್ಚಿಗೆ ಆಗ್ತದ.
ಹಾ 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 ಹಾ.
ಅದು ಮಾರ್ಕೆಟಿಂಗ್ ಹೆಂಗ್ ಹೋಗ್ತದೆ ಸರ್, ಮಾಲ್ ಹೆಚ್ಚಿಗಿದ್ರೆ.
ಇವತ್ ಇವತ್ತು ಜ- ಕಡಿಮೆ ಹೋದ್ರು ನಾಳೆ ಜಾಸ್ತಿನೂ ಆಗ್ಬೋದು.
ಹಾ, ಜಾಸ್ತಿ ಆಗ್ಬೋದು ಸರ್.
ಹಾ ಹಾ ಹಾ. ಅಂದ್ರೆ ಈಗ ನೀವು ಇದು ಎಷ್ಟ್ ಟೈಮ್ ಕಟಾವ್ ಬಂತು ಈಗ ಒಂದ್ಸಲ? ಈಗ ನೆಕ್ಸ್ಟ್ ಈಗ ತ್ರೀ ಫೋರ್ ಮಂತ್ಸ್ ಕಟಿಂಗ್ ಬಂತು, ಮತ್ತೆ ನೆಕ್ಸ್ಟ್ ಕಟಿಂಗ್
ಆರ್ ತಿಂಗಳ ಬರ್ತದ ಸರ್ ಕಂಟಿನ್ಯೂ.
ಹಂಗೆ ಕಟಿಂಗ್ ಈಗ ಎಷ್ಟ್ ದಿನಕ್ಕೊಮ್ಮೆ ಕಟಿಂಗ್ ಮಾಡ್ಬೋದು?
ಹದಿನೈದು ದಿವ್ಸ ಒಮ್ಮೆ ಸರ್.
ಹದಿನೈದು ದಿವ್ಸಕ್ಕೊಮ್ಮೆ ಕಟಿಂಗ್.
ಹದಿನೈದು ದಿವ್ಸ, ಇಪ್ಪತ್ತು ದಿವ್ಸ.
ಹಾ ಹಾ.
ಒಂದೊಂದ್ಸಲ ಹೈದರಾಬಾದ್ ಕಟಿಂಗ್ ಅಂದ್ರೆ ಎಂಟು ದಿವ್ಸ ಒಮ್ಮೆ ಬರ್ತದ್ರಿ.
ಹಾ ಹಾ ಹಾ.
ಹ್ಮ್.
ಅಂದ್ರೆ ಈ ತರ ಮಾಡ್ತಾ ಇದ್ರ ಅನ್ನಂಗಾಯ್ತು.
ಹಾ ಸರ್, ಹದಿನೈದು ದಿವ್ಸ ಮ್ಯಾಲ್ಪಟ್ಟೆ ಬರ್ತದ ಸರ್.
ಹಾ.
ಇವಾಗ ಕಟಿಂಗ್ ಮಾಡಿದ್ರ ಅಂದ್ರೆ ಹದಿನೈದು ಹದಿನಾರು ದಿವ್ಸಿಗೆ ಮತ್ತೊಂದು ಲೋಡ್ ಬರ್ಬೋದು.
ಬರ್ತ ಬರ್ ಅಂದ್ರೆ ಈಗ ನಿಮ್ ಹೊಲ್ದಾಗ ಮತ್ ಬೇರೆ ಏನೇನ್ ಬೆಳ್ದಿರಿ?
ಬ್ಯಾರೆ ಸರ್, ಈಗ ಸದ್ಯಕ್ಕೆ ಪ್ರೆಸೆಂಟ್ ಎರಡ್ ಎಕರೆ ಕಲ್ಲಂಗಡಿ ಅದ ರೀ ಸರ್.
ಕಲ್ಲಂಗಡಿ ಆದ್ಮೇಲೆ ಮತ್ತ?
ಏಳು ಎಕರೆ ಕಬ್ಬ್ ಅದ ರೀ.
ಏಳಕ್ಕ ಕಬ್ಬ.
ಹಾ, ಮತ್ತ್ ಈಗ ಒಂದ್ ಎರಡ್ ಎಕರೆ ಉಳ್ಳಾಗಡ್ಡಿ ಬಿತ್ತೀವಿ ಸರ್.
ಹಾ ಹಾ ಹಾ.
ಈಗ ಪಪ್ಪಾಯ ಮೂರ್ ಎಕರೆ.
ಹಾ, ಪಪ್ಪಾಯ ಮೂರ್ ಎಕರೆ.
ಹ್ಞೂ ಸ್-
ಅಂದ್ರೆ ಈಗ ನೆಕ್ಸ್ಟ್ ಬೆಳೆ ಕಲ್ಲಂಗಡಿ, ಇದು ಹತ್ತಿ, ತೊಗರಿ ಅವೆಲ್ಲ ಅವು ನಾರ್ಮಲ್ ಅವು ನಡೆಯಂಗ್ ನಡೀತಾವ.
ಆಯ್ತು, ಹತ್ತಿ ಅವ ಸರ್, ಹತ್ತಿ, ತೊಗರಿ.
ಅಂದ್ರೆ ಈಗ ತೋಟಗಾರಿಕೆ ಬೆಳೆ ಅಂತಂದ್ರೆ ಕಲ್ಲಂಗಡಿ, ಆಮೇಲೆ ಪಪ್ಪಾಯ ಅದ.
ಹೆಂಗ್ ನಡೀತದ. ಪಪ್ಪಾಯ ಸರ್.
ಆಮೇಲೆ ತರಕಾರಿ ಯಾವ್ದಾರ ಮಾಡ್ತೀರಾ ನೀವು?
ತರ್ ತರಕಾರಿ ಟಮಾಟೊ ಮಾಡ್ತೀವಿ ಸರ್, ಹೀರಿಕಾಯಿ ಮಾಡ್ತೀವ್ರಿ.
ಹಾ ಹಾ ಹಾ. ಸೀಸನ್ ವೈಸ್ ಏನದ ಅದ್ ಮಾಡ್ಕ ಮಾಡ್ತಾ ಇರ್ತೀವಿ.
ಹಾ, ಬೆಂಡಿಕಾಯಿ ಮಾಡ್ತೀವ್ರಿ, ತರಕಾರಿ ಮಾಡ್ತೀವಿ ಸರ್.
ರೈಟ್ ರೈಟ್. ನೋಡಿದ್ರಲ್ಲ ರೈತರೇ, ನಮ್ಮ ಯುವ ರೈತರಾದ ಮಹೇಶ್ ಅವರು ತಮ್ಮ ಕಾಲೇಜ್ ದಿನಗಳಿಂದ ತಾವು ಮೊದ್ಲೇ ಅವ್ರ ತಂದೆಯವರು ಹಿಡ್ಕೊಂಡು ಮಾಡ್ತಾ ಇದ್ದಾರೆ. ಈಗ ಇವರೆಲ್ಲ ಮೇಂಟೈನ್ ಮಾಡ್ತಾ ಇದ್ದಾರೆ. ಅವ್ರ ತಂದೆಯವರು ಜೊತೆ ಇರ್ತಾರೆ, ಜೊತೆ ಇದ್ದು ಇವರು ಮಾಡ್ತಾ ಇದ್ದಾರೆ. ನಿಮ್ದು ಮಹೇಶ್ ಅವ್ರ, ನಿಮ್ ಎಜುಕೇಶನ್ ಎಲ್ಲಿ ತನ ಆಗ್ಯದ?
ಸರ್, ನಮ್ ಬಿ ಎ ಡಿಗ್ರಿ ಕಂಪ್ಲೀಟ್ ಆಗ್ಯದ.
ಬಿ ಎ ಡಿಗ್ರಿ ಕಂಪ್ಲೀಟ್ ಆಗಿ ನೀವು ಬೇರೆ ಕಡೆ ನೌಕರಿ ಮಾಡ್ಬೋದಾಗಿತ್ತಲ್ಲ?
ಮಾಡ್ಬೋದು ಸರ. ಇದು ಅಗ್ರಿಕಲ್ಚರ್ ನಮ್ದು shortage, family problem ಹಾಗಾಗಿ ನಾವು ಮಾಡ್ಲತ್ತೀವಿ ಸರ್.
Family- family background. ಹಾ, ಇನ್ ಕೇಸ್ ಎಲ್ಲಾರ ನೌಕರಿ ಸಿಕ್ಕರೆ ಹೋಗ್ಬೇಕಂತ ಪ್ಲಾನ್ ಅದನ ಏನ್ ಇದ್ರಾಗೆ ಮುಂದುವರ್ಸ್ಬೇಕಂತದ?
ಇಲ್ಲ ಸರ್, ಇನ್ ಕೇಸ್ ನೌಕರಿ ಬಂದ್ರ ಹೋಗ್ಬೇಕಂತ ಅದಾರ ಸರ್.
ನೌಕರಿ ಅಂದ್ರೆ ಏನ್ ಪ್ರೈವೇಟ್ ಮಾಡ್ಬೇಕಂತೀರಾ ಅಥವಾ ಗೌರ್ಮೆಂಟ್ ಆದ್ರೆ ಹೋಗ್ಬೇಕು, ಇಲ್ಲ ಪ್ರೈವೇಟ್ ಅಂತೇನೆ ಇಲ್ಲ.
ಗೌರ್ಮೆಂಟ್ ಸರ್.
ಪ್ರೈವೇಟ್ ಇದ್ರೆ ಏನ್ ಹೋಗ್ಬೇಕಂತಿದಾರ ಏನಿಲ್ಲ?
ಏನಿಲ್ಲ ಸರ್.
ಗೌರ್ಮೆಂಟ್ ಆದ್ರೆ ಗೌರ್ಮೆಂಟ್ ಟ್ರೈ ಮಾಡ್ಲಾತಾರೆ.
ಹಾ ರೀ ಸರ್.
ಹಾ ಹಾ ಹಾ.
ನಮ್ದು I T I electrician complete ಆಗ್ಯದ್ರಿ ಸರ್.
I T I ಮಾಡಿ ಬಿ ಬಿ ಎ ಮಾಡಿದ್ರಿ ನೀವು?
ಹಾ ರೀ ಸರ್.
ಬಿ ಎ ಕಂಪ್ಲೀಟ್ ಆಗ್ಯದ.
ಹಾ ರೀ ಸರ್.
ಬಿ ಎಡ್ ಮಾಡ್ತಾ ಇದ್ದೀರಾ ಇಲ್ಲ?
ಇಲ್ಲ ಇಲ್ಲ ಸರ್.
ಬಿ ಎ ಒಂದೇ ಮಾಡಿದ್ರಿ.
ಬಿ ಎ ಕಂಪ್ಲೀಟ್ ಆಗಿದೆ ಸರ್, ಅಲ್ಲೇ.
ನೋಡ್ರಿ ರೈತ ಬಂದವ್ರೆ, ತಮ್ಮ ಮಹೇಶ್ ಅವರು ಯಾವ ತರ ಅವರು ಶಾಲೆಯನ್ನು ಮುಂದುವರಿಸಿ ತಮ್ಮ ರೈತಾಪಿ ಇದ್ರಾಗನು ಮುಂದುವರ್ಸ್ಕೊಂಡು ಹೋಗ್ತಾರ. ಅವ್ರ ಫ್ಯಾಮಿಲಿ ಬ್ಯಾಕ್ ಗ್ರೌಂಡ್ ಲಿಂದ ಬಂದಿರಂತ ಬಂದಿರಕಂತ ತಮ್ಮ ಕುಲಕಸಬಾದ ರೈತ, ಅವ್ರ ತಂದೆ ಅವ್ರ ಜೊತೆ ಅವರು ಮಿಂಗಲ್ ಆಗಿ ಅವರು ಕೃಷಿ ಮಾಡ್ತಾ ಇದ್ದಾರೆ. ಇದೇ ತರ ನಮ್ಮ ವಿಡಿಯೋಗಳನ್ನು ನೋಡ್ತಾ ಇರಿ. ಇದೇ ತರ ಬೇರೆ ಬೇರೆ ಕೃಷಿಯ ಬಗ್ಗೆ ಮಾಹಿತಿ ಕೊಡ್ತಾ ಇರ್ತೀವಿ. ಬೇರೆ ರೈತರ ಬೇರೆ ರೈತರ ಬಳಿ ಹೋಗಿ ಅವರ ಮಾಹಿತಿಯನ್ನ ನಿಮ್ಗೆ ಸಂಗ್ರಹಿಸಿ ನಿಮ್ಮ ಮುಂದೆ ತೋರ್ಸಂತ ಪ್ರಯತ್ನ ಮಾಡ್ತೀವಿ. ಧನ್ಯವಾದಗಳು.